ದನ ಮೇಯಿಸುವವನು ಎಂದು ವ್ಯಂಗ್ಯ ಮಾಡ್ತಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಈ ಬಾರಿ ಸಖತ್ ಹೈಲೈಟ್ ಆಗಿದ್ದು ಅಂದ್ರೆ ಹಳ್ಳಿಕಾರ್ ಒಡೆಯ Varthur Santhosh. ಈಗ ಶೋ ಮುಗಿದ ಮೇಲೆ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ನಮ್ಮಮ್ಮ ಸೂಪರ್ ಸ್ಟಾರ್ ಕಾರ್ಯಕ್ರಮದಲ್ಲಿ ದನ ಮೇಯಿಸುವವನು ಎಂದು ತಮ್ಮನ್ನ ಹೀಯಾಳಿಸುತ್ತಿದ್ದವರ ಬಗ್ಗೆ ವರ್ತೂರು ಮಾತನಾಡಿದ್ದಾರೆ. ತಮ್ಮ ಜೀವನದ ಕೆಲವೊಂದು ಘಟನೆಗಳನ್ನ ಮೆಲುಕು ಹಾಕಿರುವ ಸಂತೋಷ್ ಅಮ್ಮನ ತ್ಯಾಗ ನೆನೆದು ಕಣ್ಣೀರಿಟ್ಟಿದ್ದಾರೆ. ಬಾಲ್ಯದಲ್ಲಿಯೇ ತಂದೆ ಸಂಪತ್ ಕುಮಾರ್ ಅವರನ್ನ ಕಳೆದುಕೊಂಡಾಗಿನಿಂದಲೂ ತಾಯಿಯೇ ಸಂತೋಷ್ ಅವರನ್ನ ನೋಡಿಕೊಂಡವರು. ಚಿಕ್ಕ ವಯಸ್ಸಿನಲ್ಲಿಯೇ ತಂದೆ ಕಳೆದುಕೊಂಡೆ. ಆಗಿಂದ ನನ್ನ ತಾಯಿಯೇ ನನ್ನನ್ನ ನೋಡಿಕೊಂಡಿದ್ದಾರೆ. ನಾನು ನನ್ನ ತಾಯಿ ಮನಸ್ಸಿಗೆ ನೋವು ಮಾಡಿದ್ದೇನೆ, ನನ್ನನ್ನ ಕ್ಷಮಿಸು ಅಂತ ವೇದಿಕೆ ಮೇಲೆ ಹೇಳಿದ್ದಾರೆ. ಇದೇ ವೇಳೆ ನಿಮ್ಮ ಲೈಫ್ನಲ್ಲಿ ನಿಮ್ಮ ತಾಯಿ ಎಷ್ಟು ಮಹತ್ವ ಅಂತ ಹೇಳಿ ಎಂದಾಗ Varthur Santhosh ಅವರು ಭಾವುಕರಾದ್ರು. ತಾಯಿ ಇಲ್ಲ ಅಂದ್ರೆ Varthur Santhosh ಇಲ್ಲ ಅಂದ್ರು. ಎಲ್ಲಿ ದನ ಮೇಯಿಸುವವನು ಅಂತ ಎಲ್ಲಿಗೆ ಹೋದ್ರು ವ್ಯಂಗ್ಯವಾಗಿ ಜನ ಕೇಳ್ತಾ ಇದ್ರು. ಆದ್ರೆ ಇಂದು ಅವರೇ 2-3 ಗಂಟೆ ಹಸು ಮೇಯಿಸುವವನನ್ನ ಮಾತನಾಡಿಸಲು ಕಾಯ್ತಾರೆ. ನಾವು ಮಾಡುವ ಕೆಲಸದಲ್ಲಿ ಶ್ರದ್ಧೆ ಇರಬೇಕು. ಬಸವಣ್ಣನ ಸೇವೆ ಮಾಡುವ ಅವಕಾಶ ಯಾರಿಗೂ ಸಿಗುವುದಿಲ್ಲ. 100 ಕೋಟಿ ಆಸ್ತಿ ಇರಬಹುದು, 100 ದನ ಅಲ್ಲ. ಒಂದು ದನ ಸಾಕಲು ಸಾಧ್ಯವಾಗುವುದಿಲ್ಲ. ಜೀವನದ ಪ್ರತಿಯೊಂದರಲ್ಲಿಯೂ ತಾಯಿಯೇ ನನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ. ಜೀವನದಲ್ಲಿ ಎಲ್ಲ ಸಂಬಂಧಗಳನ್ನ ಮತ್ತೆ ಪಡಿಬಹುದು, ಆದ್ರೆ ತಂದೆ ತಾಯಿ ಎನ್ನುವ ಎರಡು ದೇವರನ್ನ ಮತ್ತೆ ಸೃಷ್ಟಿ ಮಾಡಲು ಆಗುವುದಿಲ್ಲ ಎನ್ನುತ್ತಲೇ Varthur Santhosh ಅವರು ತಾಯಿಯ ಪಾದವನ್ನ ತೊಳೆದ್ರು. ಬೆಳಗ್ಗೆ ಎದ್ದಾಗ ಮಕ್ಕಳು ತಾಯಿಯ ಆಶೀರ್ವಾದ ಪಡೆಯುವುದು ಯಾವತ್ತಿಗೂ ಶ್ರೇಯಸ್ಸೇ ಅಂದ್ರು. ಮದುವೆಯಾಗಿ ಹೋದಾಗಲೂ ಅತ್ತೆಯನ್ನ ನಿಮ್ಮ ತಂದೆ ತಾಯಿ ತರಾನೇ ನೋಡ್ಕೊಳ್ಳಿ ಅಂತ ಕಿವಿ ಮಾತನ್ನ ಈ ಸಂದರ್ಭದಲ್ಲಿ Varthur Santhosh ಹೇಳಿದ್ರು. Digital desk, public music.